ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Malayalam big ಬಾಸ್ನಲ್ಲಿ ಭರ್ಜರಿ ಜಯ ಸಾಧಿಸಿದ ಬಾಲಿವುಡ್ ಕಿರುತೆರೆ ನಟಿ ಅನುಮೋಲ್ ಸ್ಪರ್ಧೆಯುದ್ದಕ್ಕೂ ಹೆಚ್ಚು ಸ ಚರ್ಚೆಯಲ್ಲಿದ್ದ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದರು. ಮೊದಲ ದಿನದಿಂದಲೇ ಅನುಮೋಲ್ ಅವರನ್ನು ಬೆಂಬಲಿಸುತ್ತಿದ್ದ ಅಭಿಮಾನಿಗಳಿಗೆ ಈ ಗೆಲುವು ಅಚ್ಚರಿಯಾಗಿಲ್ಲ. ನೂರು ದಿನಗಳ ಕಾಲ ಬಿಗ್ಬಾಸ್ ಮನೆಯಲ್ಲಿ ಕಳೆದು ಅವರು ತಮ್ಮ ಆಟ, ವ್ಯಕ್ತಿತ್ವ ಮತ್ತು ಇತರ ಸ್ಪರ್ಧಿಗಳೊಂದಿಗಿನ ಬಾಂಧವ್ಯದ ಮೂಲಕ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಬಿಗ್ಬಾಸ್ ಮಲಯಾಳಂ ಸೀಸನ್ ಏಳರ ವಿಜೇತ ಅನುಮೋಲ್ ಅವರು ನೂರು ದಿನಗಳಲ್ಲಿ ಒಂದು ಪಾಯಿಂಟ್ ಹನ್ನೆರಡು ಕೋಟಿಗೂ ಹೆಚ್ಚು ಹಣವನ್ನು ಗಳಿಸಿದ್ದಾರೆ. ಈ ಮೊತ್ತದಲ್ಲಿ ಬಹುಮಾನದ ಹಣ, ಕಾರು ಮತ್ತು ಸಂಭಾವನೆ ಕೂಡ ಸೇರಿದೆ. ಕಿರುತೆರೆ ನಟಿ ಅನುಮೋಲ್ ಅವರು ನೂರು ದಿನಗಳ ಕಾಲ ಬಿಗ್ಬಾಸ್ ಮನೆಯಲ್ಲಿ ಕಳೆದಿದ್ದು, ಅಂತಿಮವಾಗಿ ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ವರದಿಗಳ ಪ್ರಕಾರ ನಟಿ ಅನುಮೋಲ್ ಅವರು ಈ ಸೀಸನ್ನ ಅತಿ ಹೆಚ್ಚು ಸಂಭಾವನೆ ಪಡೆದ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದಾರೆ. ಗಾಸಿಪ್ಗಳ ಪ್ರಕಾರ ಒಂದು ದಿನಕ್ಕೆ ಐವತ್ತು ಸಾವಿರ ರೂಪಾಯಿ ಗಳಿಸುತ್ತಿದ್ದರು. ನೂರು ದಿನಗಳ ಅವಧಿಗೆ ಕೇವಲ ಸಂಭಾವನೆಯಿಂದಲೇ ಐವತ್ತು ಲಕ್ಷಕ್ಕೆ ಸಮಾನ ಆಗುತ್ತೆ. ಇದರ ಜೊತೆಗೆ ಬಿಗ್ಬಾಸ್ ಮನೆಯಲ್ಲಿ ನಡೆದ ಬ್ಯಾಂಕ್ ಟಾಸ್ಕ್ ಸಮಯದಲ್ಲಿ ಅನುಮೋಲ್ ಅವರು ಉತ್ತಮ ಬಹುಮಾನ ಹಣವನ್ನು ಗಳಿಸುವಲ್ಲಿ ಯಶಸ್ವಿಯಾದರು. ಆದರೆ ನಿಖರವಾದ ಮೊತ್ತವನ್ನು ಇನ್ನೂ ಅಧಿಕೃತವಾಗಿ ಬಹಿರಂಗಪಡಿಸಿಲ್ಲ. ಇನ್ನು ಗ್ರ್ಯಾಂಡ್ ಫಿನಾಲೆಯಲ್ಲಿ ಅನುಮೋಲ್ ಬಿಗ್ ಬಾಸ್ ಮಲಯಾಳಂ ಸೀಸನ್ ಏಳರ ಟ್ರೋಫಿಯ ಜೊತೆಗೆ ನಲವತ್ತೆರಡು ಪಾಯಿಂಟ್ ಐದು ಲಕ್ಷ ನಗದು ಬಹುಮಾನದೊಂದಿಗೆ ಗೆದ್ದಿದ್ದಾರೆ. ಇದರ ಜೊತೆಗೆ ಅವರಿಗೆ ಸುಮಾರು ಇಪ್ಪತ್ತು ಲಕ್ಷ ಮೌಲ್ಯದ ಹೊಚ್ಚ ಹೊಸ ಎಸ್ಯುವಿ ಕಾರ್ ಕೂಡ ಬಹುಮಾನವಾಗಿ ಲಭಿಸಿದೆ. ಎಲ್ಲವನ್ನೂ ಒಟ್ಟುಗೂಡಿಸಿದರೆ ತೆರಿಗೆ ಕಡಿತಕ್ಕೆ ಮೊದಲು ಅನುಮೋಲ್ ಅವರ ಒಟ್ಟು ಗಳಿಕೆ ಬಿಗ್ ಬಾಸ್ ಮಲಯಾಳಂ ಸೀಸನ್ ಏಳರಿಂದ ಅಂದಾಜು ಒಂದು ಪಾಯಿಂಟ್ ಹನ್ನೆರಡು ಕೋಟಿ ಆಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಅನೀಶ್ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ ಹೊರಹೊಮ್ಮಿದ್ದಾರೆ. ಶಾನವಾಸ್ ಮೂರನೇ ಸ್ಥಾನ, ನವೀನ್ ನಾಲ್ಕನೇ ಸ್ಥಾನ ಮತ್ತು ಅಕ್ಬರ್ ಐದನೇ ಸ್ಥಾನ ಪಡೆದಿದ್ದಾರೆ.